ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಬೆಂಗಳೂರು ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವಿಜಯಪುರ ಇವರ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಆಗಸ್ಟ್ ಇಪ್ಪತ್ತೊಂದರಂದು ಮೈಲೇಶ್ವರ ಬ್ರಿಲಿಯಂಟ್ ಶಾಲೆ ಮೈದಾನದಲ್ಲಿ ಜರುಗಿತು. ಕ್ರೀಡಾಕೂಟ ಉದ್ಘಾಟಿಸಿ ತಾಲೂಕಾ ದೈಹಿಕ ಶಿಕ್ಷಕ ಪರಿವೀಕ್ಷಕರಾದ ಬಿ ವೈ ಕವಡಿ ಮಾತನಾಡಿ, ಕರ್ನಾಟಕ ಸರ್ಕಾರವು ಈ ಬಾರಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಲು ಆನ್ಲೈನ್ ಮೂಲಕ ನೋಂದಣಿಗೆ ಅವಕಾಶ ಮಾಡಿಕೊಟ್ಟಿತ್ತು. ಇದರಿಂದ ಒಳ್ಳೆಯ ಪ್ರತಿಭಾವಂತ ಆಟ ಆಟಗಾರರನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಯ್ಕೆ ಆಗಲು ಅವಕಾಶ ಸಿಕ್ಕ ಸಿಕ್ಕಂತಾಗಿದೆ. ಇದರ ಸದುಪಯೋಗ ಪಡೆದುಕೊಂಡು ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಬೇಕಾಗಿದೆ ಎಂದರು. ಮಾರುತಿ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷರಾದ ಬಿ ಆರ್ ಬಿ ನಡುವಿನಮನೆ ಅಧ್ಯಕ್ಷತೆ ವಹಿಸಿ ಕ್ರೀಡಾ ಧ್ವಜಾರೋಹಣವನ್ನು ನೆರವೇರಿಸಿದರು. ತಾಲೂಕಾ ಯುವಜನ ಸಬಲೀಕರಣ ಇಲಾಖೆ ಮುಖ್ಯಸ್ಥ ಸುರೇಶ್ ಆಲ್ಗೂರ್ ಚಾಲನೆ ನೀಡಿದರು.
ಪ್ರೌಢಶಾಲೆ ಆಗಲಿ,
ವರದಿ DMS NEWS ತಾಳಿಕೋಟೆ, ನಿಮ್ಮದೇ ಧ್ವನಿ.
ಪದವಿ ಪೂರ್ವ ಶಾಲೆ ವಿದ್ಯುಕ್ತ ಚಾಲನೆಯನ್ನ ನಮ್ಮ ತಾಳಿಕೋಟೆ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಎಸ್ ಪಿ ಬೀರ್ಗೊಂಡ ಅವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಗುಂಡು ಎಸೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಒಂದು ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ ಉಪಾಧ್ಯಕ್ಷರೇ ಹಾಗೂ ತಾಲೂಕಿನ ಕನ್ನಡ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ವಜ್ಜಲ್ ಸರ್ ಅವರೇ ಹಾಗೂ ನಮ್ಮ ಮುದ್ದೇಬಿಹಾಳ ತಾಲೂಕಿನ ದೈಹಿಕ ಶಿಕ್ಷಣ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರ ಸಜ್ಜನ್ ಸರ್ ಅವರೇ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ ಹಾಗೂ ಪತ್ರಕರ್ತರೇ, ಕ್ರೀಡಾಪಟುಗಳೇ ಹಾಗೂ ವಿವಿಧ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ನಿರ್ಣಾಯಕ ಬಂಧುಗಳು, ಎಲ್ಲರಿಗೂ ಮುಂಜಾನೆಯ ನನ್ನ ವೈಯಕ್ತಿಕ ಶರಣು ಶರಣಾರ್ಥಿಗಳು. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ದಸರಾ ಕ್ರೀಡಾಕೂಟದ ಒಂದು ವಿಶೇಷ ಏನಂತಂದ್ರೆ, ಸರ್ಕಾರ ಏನು ಮಾಡೈತೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು, ಈ ಒಂದು ಯುವಜನ ಸೇವಾ ಕ್ರೀಡಾ ಇಲಾಖೆ ಅಧಿಕಾರಿಗಳು, ನಾವು ಹೋದ ಸಲ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಂತಂದ್ರೆ, ಬೇರೆ ಬೇರೆ ಒಂದು ತಾಲೂಕಿನಿಂದ ಜಿಲ್ಲೆಯಿಂದ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಅದಕ್ಕೆ ಆನ್ಲೈನ್ನಲ್ಲಿ ಏನಾಗಬೇಕಂತಂದ್ರೆ, ಈ ಸಲ ಪ್ರವೇಶಾತಿ ಆಗಬೇಕು. ಆನಂತರ ತಾಲೂಕಿನ ಒಳ್ಳೆಯ ಕ್ರೀಡಾಪಟುಗಳು ತಾಲೂಕಿನಲ್ಲಿ ಭಾಗವಹಿಸಿ ಜಿಲ್ಲಾ ಹಂತಕ್ಕೆ ಹೋಗಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಾಗ ಸರ್ಕಾರ ನಮ್ಮ ಮನವಿಗೆ ಮನ್ನಿಸಿ ಈ ಸಲ ಆನ್ಲೈನ್ನಲ್ಲಿ ಇರ್ತಕ್ಕಂಥ ಆನ್ಲೈನಲ್ಲಿ ಹಾಕಿ ಆ ಕ್ರೀಡಾಪಟುಗಳು ತಾಲೂಕಿನವರಾಗಿರಬೇಕು, ಒಂದೇ ಊರಿನವರಾಗಿರಬೇಕು. ಆನಂತರ ಕ್ರೀಡಾ ಸ್ಪರ್ಧೆಗಳನ್ನು ಆಯ್ಕೆ ಮೂಲಕ ಕ್ರೀಡಾ ಆಯ್ಕೆ ಮಾಡಿ ಕಳಿಸಬೇಕು ಅಂತಕ್ಕಂಥ ನಿಯಮ ಸರ್ಕಾರ ಮಾಡಿದೆ. ಆದ ಕಾರಣ ಸರ್ಕಾರ ಮಾಡಿದಂಥ ನಿಯಮಗಳನ್ನು ನಾವು ನೀವೆಲ್ಲರೂ ಚಾಚು ತಪ್ಪದೆ ಪಾಲಿಸಿ ಈ ಒಂದು ತಾಲೂಕಿನ ದಸರಾ ಕ್ರೀಡಾಕೂಟವನ್ನು ನಾವು ನೀವೆಲ್ಲರೂ ಕೂಡಿ ಒಂದು ಒ- ಒಳ್ಳೆಯ ರೀತಿಯ ಕ್ರೀಡಾಕೂಟಗಳನ್ನು ನಿರ್ಣಾಯಕರು ಆ- ಆಯ್ಕೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಕಳಿಸೋಣ ಅಂತಕ್ಕಂಥ ಸರ್ಕಾರದ ನಿಯಮಗಳನ್ನು ಹೇಳ್ತಾ ವೇದಿಕೆಗೆ ಎಲ್ಲ ಮಾನ್ಯರಿಗೆ.
ನಿನ್ನನು ಕಾರ್ಯಾರಂಭದಿ ಭಜಿಸುವೆ ನಿನ್ನನು ಕಾರ್ಯ ಸಿದ್ಧಿಪು ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು ವಿದ್ಯಾ.